ಈ ವರ್ಷದ ಸಿಂಹರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಸಿಂಹರಾಶಿಯವರಿಗೆ ಈ ವರ್ಷ ಗಜಕೇಸರಿ ಯೋಗ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಇಂಡಸ್ಟ್ರಿಗಳಿರ್ಬೋದು, ತಂತ್ರಜ್ಞಾನ ಇರ್ಬೋದು, ಕಲೆ, ಸಂಗೀತ, ಸಿನಿಮಾ ರಂಗಸ್ಥಳ ಇರ್ಬೋದು, ಇದರಲ್ಲೆಲ್ಲವೂ ಕೂಡ ಹೇರಳವಾಗಿ ಲಾಭವನ್ನು ತಂದುಕೊಡುತ್ತೆ, ಧನಪ್ರಾಪ್ತಿ ಉಂಟಾಗ್ತಾ ಇರುತ್ತೆ. ವಾಣಿಜ್ಯ ಉದ್ಯಮಗಳ ವ್ಯವಹಾರ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಇರ್ಬೋದು, ಕಟ್ಟಡಗಳಿರ್ಬೋದು, ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಇದರ ಎಲ್ಲರಲ್ಲೂ ಕೂಡ ಹೆಚ್ಚೆಚ್ಚು ನಿಮಗೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಹೇರಳವಾಗಿ ದ್ರವ್ಯವನ್ನು ಪ್ರಾಪ್ತಿಯಾಗುತ್ತೆ. ಹಾಗೆ ತೀರ್ಥಕ್ಷೇತ್ರ ದರ್ಶನಕ್ಕೆ ಹೋಗುವಂಥದ್ದು, ವಿದೇಶಿ ಪ್ರಯಾಣ ಯೋಗ, ಹೀಗೆ ಅನೇಕ ರೀತಿಯ ಯೋಗಗಳು ಕೂಡ ನಿಮಗೆ ಇರುವಂಥದ್ದು. ಬಂಧು ಮಿತ್ರರ ಸಹಾಯವೂ ಕೂಡ ಉಂಟಾಗುತ್ತೆ. ಯಾವುದೋ ಒಂದು ದೊಡ್ಡ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರಿ, ಅಂತಹ ಸಮಯದಲ್ಲಿ ನಿಮ್ಮ ಬಂಧು ಮಿತ್ರರು ನಿಮಗೆ ಹಣದ ಸಹಾಯ ಅಥವಾ ಬೇರೆ ಥರದಲ್ಲಿ ವ್ಯಾವಹಾರಿಕವಾಗಿರ್ತಕ್ಕಂಥ ಸಹಾಯ ಅಥವಾ ಗಣ್ಯ ವ್ಯಕ್ತಿಗಳ ಮೂಲಕ ನಿಮಗೆ ಸಹಾಯ ಸಿಗುವಂಥದ್ದು, ಇವೆಲ್ಲವೂ ಕೂಡ ಅಂದ್ಕೊಂಡಿರುತ್ತೆ. ಕೋರ್ಟು, ಕಚೇರಿ, ತಕರಾರು, ವ್ಯಾಜ್ಯ ಇವೆಲ್ಲವೂ ಕೂಡ ನೀವು ಇದರಿಂದ ಜಯ ಲಭಿಸುತ್ತಾ ಹೋಗುತ್ತೆ ಈ ವರ್ಷದಲ್ಲಿ. ಅಷ್ಟೇ ಅಲ್ಲ, ಸುಂದರವಾಗಿರ್ತಕ್ಕಂತಹ ಬದುಕನ್ನು ಕೂಡ ಕಟ್ಕೊಂಡು ನೆಮ್ಮದಿಯ ಜೀವನವನ್ನು ಮಾಡುವಂಥದ್ದು ಒಂದು ಆಲೋಚನೆ ಮಾಡ್ತಿರ್ತೀರಿ. ದುಷ್ಟರ ಸಹವಾಸದಿಂದ ಅಥವಾ ದುಶ್ಚಟಗಳಿಂದ ದೂರವಾಗುವಂಥದ್ದು, ಇವೆಲ್ಲವೂ ಕೂಡ ಒಳ್ಳೆ ಅತ್ಯುತ್ತಮವಾಗಿರ್ತಕ್ಕಂಥ ಯೋಗ. ಗುರು, ಶನಿ, ರಾಹುಕೇತುಗಳ ಕೃಪಕಟಾಕ್ಷೆಯಿಂದ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಅಧಿಕವಾಗಿರ್ತಕ್ಕಂಥ ಧನ ಪ್ರಾಪ್ತಿಯಾಗುವಂಥದ್ದು. ಹಾಗೆ ರಫ್ತು ವ್ಯವಹಾರ ಕ್ಷೇತ್ರದಲ್ಲಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು ಅಥವಾ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಸುಗಂಧ ದ್ರವ್ಯವನ್ನು ಅಥವಾ ಡ್ರೈ ಫ್ರೂಟ್ಸ್ಗಳನ್ನು ಅಥವಾ ಬಟ್ಟೆ ಇವುಗಳನ್ನೆಲ್ಲ ರಫ್ತು ಮಾಡ್ತಕ್ಕಂತಹ ವಾಣಿಜ್ಯ ಉದ್ಯಮಗಳ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ರಬ್ಬರ್ ವ್ಯವಹಾರ ಕ್ಷೇತ್ರಗಳಿರ್ಬೋದು, ಅದರಲ್ಲೂ ಕೂಡ ಹೆಚ್ಚು ಲಬ್ ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು.
ವಿದೇಶದ ಮಾರುಕಟ್ಟೆಯಲ್ಲಿ ನಿಮ್ಮ ಹಣ ದ್ವಿಗುಣವಾಗತ್ತೆ. ಚಿನ್ನ, ಬೆಳ್ಳಿ, ವಜ್ರದ ವ್ಯಾಪಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಟೆಂಡರ್ಗಳಿರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ವ್ಯವಹಾರ ಕ್ಷೇತ್ರ, ತೆರಿಗೆ ವಿಭಾಗದಲ್ಲಿರ್ಬೋದು, ಅಥವಾ ಬೇರೆ ಬೇರೆ ಥರದ ವ್ಯವಹಾರ ಕ್ಷೇತ್ರದಲ್ಲಿರ್ಬೋದು. ಸಣ್ಣದಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ಹೋಗುವಂಥ ವ್ಯವಹಾರ ಕ್ಷೇತ್ರ ಇದೆಲ್ಲವೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಈ ಸಂವತ್ಸರದ ಫಲ, ವರ್ಷದ ಫಲ ಹೇಳ್ತಕ್ಕಂಥದ್ದು ಕೂಡ ತುಂಬ ಚೆನ್ನಾಗಿ ಯೋಗವಿದೆ ಹೇಳ್ತಕ್ಕಂಥದ್ದು. ಶೈಕ್ಷಣಿಕ ಬೋಧಕರು, ಶಿಕ್ಷಕರು ಇವರೆಲ್ಲರಿಗೂ ಕೂಡ ಪ್ರಮೋಷನ್ಸ್ ಆಗುವಂಥದ್ದು, ಅಥವಾ ಸ್ಥಾನಪಲ್ಲಟ ಆಗತಕ್ಕಂಥದ್ದು, ಅಥವಾ ಬೇರೆ ಬೇರೆ ಥರದ ವ್ಯವಹಾರ ಇರ್ತಕ್ಕಂಥದ್ದು, ಟ್ಯುಟೋರಿಯಲ್ ನಡೆಸ್ತಕ್ಕಂಥದ್ದು, ಇನ್ಸ್ಟಿಟ್ಯೂಟ್ ಮಾಡ್ತಕ್ಕಂಥದ್ದು, ಅಲ್ಲಿ ಒಂದಷ್ಟು ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಹೊಸದಾಗಿ ಒಂದು ಇನ್ಸ್ಟಿಟ್ಯೂಟನ್ನು ಓಪನ್ ಮಾಡಬೇಕಾಗಿರ್ತಕ್ಕಂಥದ್ದು, ಏನೋ ಒಂದು ರೀತಿ ವ್ಯವಹಾರ ಕ್ಷೇತ್ರದಲ್ಲಿ, ಅಥವಾ ಮಕ್ಕಳಿಗಾಗಿ ಏನೋ ಒಂದಷ್ಟು ವ್ಯವಹಾರವನ್ನು ಆರಂಭಿಸ್ತಕ್ಕಂಥದ್ದು, ಅಥವಾ ದಿನಸಿ ಪದಾರ್ಥಗಳನ್ನು ವ್ಯವಹಾರ ಮಾಡ್ತಕ್ಕಂಥದ್ದು, ಹೀಗೆ ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ತಂದು ಹೆಚ್ಚೆಚ್ಚು ವ್ಯಾಪಾರ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ತುಂಬ ತುಂಬಾ ಲಾಭವನ್ನು ತಂದು ಕೊಡತಕ್ಕಂತಹ ಮಹಾಯೋಗ ಅಂತಲೇ ಹೇಳ್ಬೋದು. ಹಾಗೆ ಬಡ್ಡಿ, ಫೈನಾನ್ಸು ಈ ಥರದ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು, ಬಡ್ಡಿ ವ್ಯವಹಾರ ಕ್ಷೇತ್ರದಲ್ಲಿಯೂ ಕೂಡ ಸಿಂಹರಾಶಿಯವರಿಗೆ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ದಿನಗೂಲಿ ನೌಕರರಿಗೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಸೊಗಸಾದಂಥ ಜೀವನ ಹೇಳ್ತಕ್ಕಂಥದ್ದು. ಈ ವರ್ಷ ಸಿಂಹರಾಶಿಯವರು ಆರಾಧನೆಯನ್ನು ಮಾಡ್ತಕ್ಕಂಥ ದೇವರು ಕನ್ನಿಕಾ ಪರಮೇಶ್ವರಿ ದೇವರನ್ನು ದರ್ಶನ ಮಾಡಿದರೆ, ಆರಾಧನೆ ಮಾಡಿದರೆ ತುಂಬ ಉತ್ತಮ ಫಲಪ್ರಾಪ್ತಿ ಆಗತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಓಂ ಕನ್ನಿಕಾ ಪರಮೇಶ್ವರಿಯೇ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಒಂಬತ್ತು ಬಾರಿ ಟೈಪ್ ಮಾಡಿ ಕಳಿಸಿ. ಅತ್ಯಂತ ಆಶೀರ್ವಾದ, ಮಂಗಲಗಳು, ಮಂಗಳಕರವಾಗಿರ್ತಕ್ಕಂಥ ಎಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಹಾಗೆ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಶುಭವಾಗಲಿ, ಮಂಗಲವಾಗಲಿ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.